Audio Jungle.
ವಿಚಾರ ಹೇಳಬೇಕು ಅಂದರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ನಮ್ಮ ಹಳ್ಳಿಗಳಲ್ಲಿ ಡಿ ಕೆ ಕೊಪ್ಪಲು ಸುತ್ತಮುತ್ತ ಒಂದು ಮೂರರಿಂದ ನಾಲ್ಕು ಚಿರತೆಗಳು ಓಡಾಡ್ತಾ ಇದ್ವು. ಆ ಗಮನಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಗಮನಕ್ಕೆ ತಂದಾಗ ಅವರು ಗಮನ ಬಂದು ಅಲ್ಲಿ ಬೋನ್ ತಂದು ಫಿಟ್ ಮಾಡಿದ್ರು. ಬೋನ ತಂದು ಫಿಟ್ ಮಾಡಿದ್ಮೇಲೆ ಒಂದು ಎರಡು ಮೂರು ದಿವಸ ವಾಚ್ ಮಾಡಿದ್ರು. ಆ ಚಿರತೆಗಳ ಬೋನಿಗೆ ಬೀಳಲಿಲ್ಲ. ಬೀಳ್ದೇನೆ ಇದ್ದ ಕಾರಣ ಅವರು ಏನಾದರೂ ಹೋಗಿ ಮನೆ ಬಿದ್ದುಬಿಟ್ಟಾರೆ. ಈಗೆಲ್ಲ ಸಿಕ್ಕಾಪಟ್ಟೆ ಮಳೆಗಳು ಆಗಿರೋದ್ರಿಂದ ಇಲ್ಲೇನಾಗಿದೆ, ಈಗ ಬೇಸಿಗೆ ನಾವು ರೈತರುಗಳೆಲ್ಲ ಬೇಸಾಯ ಮಾಡಬೇಕು. ಆ ಹಿಂದೆ ಬೇಸಿಗೆ ಇತ್ತು, ಕರೆಕ್ಟಾಗಿ ಎರಡು ಗಂಟೆ ಗಂಟೆ ಬಂಗ ಮಾಡ್ಬಿಟ್ಟು ಎರಡು ಗಂಟೆ ಹೋಗ್ಬಿಟ್ಟು ಮನೆ ಸೇರ್ಕೊಬಿಡ್ತು ಮಧ್ಯಾಹ್ನ ಟೈಮು. ಈಗ ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆನೂ ಕೆಲಸ ಮಾಡಬೇಕಾಗ್ತದೆ. ಇನ್ನು ಮುಂದೆ ಯಾವುದೇ ಅನಾಹುತ ಆದರೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಇದಕ್ಕೆ ಕಾರಣಕರ್ತರಾಗುತ್ತೆ, ಅವ್ರನ್ನ ಹೊಣೆ ಮಾಡ್ತೀವಿ. ಇನ್ನು ಮುಂದೆ ಈಗ ಪ್ರಾಣ ಈಗ ಏನು ಆಗಿಲ್ಲ, ಪ್ರಾಣ ಹಾನಿ ಆಗಬೇಕಷ್ಟೇ. ಇವರೆಲ್ಲ ಡಿಪಾರ್ಟ್ಮೆಂಟ್ ಯಾವಾಗ ಬರೋದು ಅಂತಂದರೆ, ಯಾವ್ದಾರು ಒಂದು ಪ- ಪ- ಈ ಮನುಷ್ಯನ ಯಾರ ಹಿಡ್ಕೊಂಡು ತಿಂದರೆ ಅವತ್ತು ಓಡ್ ಬರ್ತಾರೆ, ಸರ್ಕಾರ ಓಡ್ ಬರ್ತದೆ, ಆಗ ಸಂಬಂಧಪಟ್ಟವ್ರು ಎಮ್ ಎಲ್ ಎಗಳು ಬರ್ತಾರೆ, ಡಿಪಾರ್ಟ್ಮೆಂಟ್ ಆಗ ಓಡ್ ಬರ್ತೀರಿ.
ಅನಾಹುತ ಆದಾಗ
ಈಗಲೇ ಬಂದು ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಆಗಲೇ ಎರಡು ತಿಂಗಳ ಮೇಲೆ ಆಯ್ತಪ್ಪ. ಎರಡು ತಿಂಗಳ ಮೇಲಾದರೂ ಇನ್ನೂ ಆ ಕಡೆ ಬಂದು ಅವರು ಸರ್ಚ್ ಮಾಡಿಲ್ಲ. ಅನಾಹುತ ಆಗೋಕ್ಕಿಂತ ಮುಂಚೆನೇ ಬಂದು ಆ ಮುಂದಾಗ ಅನಾಹುತನ ತಡಿಬೇಕು ಅಂತ ತಮ್ಮಲ್ಲಿ ನಾವು ಮನವಿ ಮಾಡ್ತೀವಿ.
ನಾನು ಡಿ ಕೆ ಕೊಪ್ಪಲು ಗ್ರಾಮ ಪಂಚಾಯತಿ ಮೆಂಬರು. ಸುಮಾರು K R Nagar taluk D K Koppalu ಗ್ರಾಮದಲ್ಲಿ ಸುಮಾರು ಎರಡು ತಿಂಗಳಲ್ಲೇ ಅರಣ್ಯ ಇಲಾಖೆಯವ್ರಿಗೆ ನಾವು ಚಿರತೆ ಕಾಣಿಸ್ಕೊಂಡಿರೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದು. ಕೊಟ್ಟಾದ್ಮೇಲೆ ಅವರು ಬೋನನ್ನು ತಂದು ಇಟ್ಟರು. ಇಟ್ಟು ಎರಡು ದಿನ ಮೂರು ದಿನ ಬಂದು ಯಾವುದೋ ಒಂದು ನಾಯಿ ಇಟ್ಟು ಬೀಳ್ತದೆ ಅಂತ ಹೇಳಿ ಇಟ್ಟು ಹೋದವರು ಇನ್ನು ಪುನಃ ಯಾವುದಕ್ಕೋ ಬಂದು ಜವಾಬ್ದಾರಿ ವಹಿಸ್ಲಿಲ್ಲ. ಮೊನ್ನೆ ತಾನೇ ಒಂದು ಜಮೀನ್ ಹತ್ರ ಹೋಗಿದ್ದ, ಕೆಲಸ ಮಾಡೋಕ್ಕೆ ಅಂತ ಹೋಗಿದ್ದ ಎರಡು ಮೂರು ಜನ ವ್ಯಕ್ತಿಗಳ ಕಣ್ಣಿಗೆ ಕಾಣಿಸ್ಕೊಂಡೈತೆ. ಕಾಣಿಸ್ಕೊಂಡು ಅವರು ತುಂಬ ಗಾಬರಿ ಭಯದಿಂದ ವಾಪಸ್ ಓಡ್ ಬಂದಿದ್ದಾರೆ. ಪುನಃ ನಾವೆಲ್ಲ ಹೋಗಿ ನೋಡೋಣ ಅಂತಂದರೆ ಎಲ್ಲಿ ಪುನಃ ಕಾಣಿಸ್ಕೊಳ್ಳಿಲ್ಲ. ತುಂಬ ಜನ ವಿಚಾರ ಹೇಳಿ ಮುಚ್ಚಿಸಿದ್ರೆ ಭಾರಿ ಬೇಜವಾಬ್ದಾರಿಯಿಂದ ಅರಣ್ಯ ಇಲಾಖೆಯವರು ವರ್ತನೆ ಮಾಡ್ತಾವ್ರೆ. ಇದ್ರ ಬಗ್ಗೆಯಾಗಿ ತಕ್ಷಣ ಕ್ರಮ ತಗೊಳ್ಳಿಲ್ಲ ಅಂದರೆ ಅರಣ್ಯಕ್ಕೆ ಆಫೀಸ್ ಮುಂದೆ ಬಂದು ಇಡೀ ತಾಲೂಕಾದ್ಯಂತ ಜನಗಳೆಲ್ಲ ಸೇರಿ ಉಗ್ರವಾದ ಹೋರಾಟವನ್ನು.